ನನಗೆ ಭಾಳ ಬೆಸ್ಟು ಮೂಮೆಂಟ್ ಅಂದರೆ ಅಲ್ಲಿ ನಾನು ಎಲ್ಲರ ಜೊತೆಲೂ ಬೆರೆತ್ಕೊಂಡು ನನ್ನಲ್ಲಿರ್ತಕ್ಕಂಥ ಕೆಲವೊಂದು ಕಲೆ ಪ್ರತಿಭೆನ ಅಲ್ಲಿ ಸ್ವಲ್ಪ ವ್ಯಕ್ತಪಡಿಸಿದ್ದೀನಿ. ಅಂದರೆ ಎಲ್ಲರೂ ಸೇರಿರುವಾಗ ಏನೋ ಒಂದು ಊಟ ಮಾಡುವಾಗ ಕೆಲವೊಂದು ಮಾತಿಗೆ ಮಾತು ಬಂದಾಗ ಕೆಲವೊಂದು ವಿಷಯಗಳಲ್ಲಿ ನಡೆದಾಗ ಅವ್ರನ್ನ ಸಮಾಧಾನ ಪಡಿಸೋದು, ಆ ಸಮಾಧಾನ ಪಡಿಸೋದು ಜೊತೆಯಲ್ಲಿ ಕೂಡ ನಾನಲ್ಲಿ ಕೆಲವೊಂದು ಹಾಡು ಕೂಡ ನನ್ನ ಹಾಡಿನ ಮುಖಾಂತರ ನಾನು ವ್ಯಕ್ತಪಡಿಸಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡುಗಳಿರ್ಬೋದು, ಮತ್ತು ಕೆಲವೊಂದು ಅನೇಕ ಜಾನಪದ ಶೈಲಿಯ ಹಾಡುಗಳಿರ್ಬೋದು, ಸ್ವಲ್ಪ ನಾನಲ್ಲಿ ವ್ಯಕ್ತಪಡಿಸಿದ್ದೀನಿ. ಅದು ಕೂಡ ಅಂದರೆ ಆ ರಾಜ್ಯಕ್ಕೆ ಸೇವಕರು ಮತ್ತು ರಾಜ್ಯಕ್ಕೆ ಸಂಬಂಧಿಸಿದಂತೆ ಕೂಡ ನಾನೊಂದು ಸಿನಿಮಾ ಹಾಡು ಮುಖಾಂತರ ನಾನು ತೋರಿಸಿದ್ದೀನಿ, ಮಯೂರ ಚಿತ್ರದ ಒಂದು ಹಾಡಿನ ಮುಖಾಂತರ.
ಹ್ಮ್ ಹ್ಮ್ ಹ್ಮ್. ಸೊ ಅದು ನಿಮ್ಮ ಬೆಸ್ಟ್ ಮೂಮೆಂಟ್ ಅಂತ ಅನ್ಸುತ್ತೆ.
ಅಷ್ಟು ಬೆಸ್ಟ್ ಮೂಮೆಂಟ್. ಹೌದು.
ಸ್ವಲ್ಪ ಬೇಜಾರಾಗಿದ್ದು, ವರ್ಸ್ಟ್ ಅಂತ ಹೇಳೋದಾದ್ರೆ ಯಾವ ಮೂಮೆಂಟ್?
ಭಾಳ ಬೇಜಾರಂದರೆ ಎಲ್ಲರೂ ನಾವು ಅಷ್ಟು ಪರ್ಫಾರ್ಮೆನ್ಸ್ ಮಾಡಿ ಎಲ್ಲರ ಜೊತೆಲಿ ಕನೆಕ್ಟಾಗಿ ಎಲ್ಲರೂ ಪ್ರೀತಿಯಿಂದ ಗೆದ್ದು ಅವ್ರ ಕಣ್ಮುಂದೆ ಮಾತಾಡಿದ್ರು ಕೂಡ ಅವರು ಕಣ್ಣು ಕಾಣದಿರೋ ಥರ ನಾನು ಕಂಡಿಲ್ಲ, ಅವ್ರನ್ನ ಸೈಲೆಂಟಾಗಿದ್ದಾರೆ. ನಾವು ನೋಡಿದ್ರು ಕೂಡ ನಾವು ಮನಸ್ಸು ಕಣ್ಣು ನಾವು ಕಣ್ಬಿಟ್ಟು ಮಾತಾಡಿದ್ರು ಕೂಡ ಅವ್ರ ಮನಸ್ಸಿನ ಕಣ್ಣು ತೆರೀಲೇ ಇಲ್ಲ. ನೋಡಿದ್ರೆ ಆ ಟೈಮಲ್ಲಿ ಕೊನೆ ಟೈಮಲ್ಲಿ ನಮ್ಮನ್ನು ಜೀರೋ ಅಂದರು, ಇವರು ಯಾರ ಜೊತೆಲಿ ಸೇರ್ತಾ ಇಲ್ಲ, ಆನ್ ಆ್ಯಂಡ್ ಆಫ್ ಆಗ್ತಾರೆ ಅಂತಂದರು. ಇನ್ನು ಕೆಲವರು ಅವ್ರವ್ರಿಗೆ ಏನನ್ಬೇಕು ಅವ್ರವ್ರು ಸೇವ್ ಮಾಡ್ಕೊಳ್ಳೋದಕ್ಕೆ ಅಂದಾಗ ಸಾಕಷ್ಟು ನೋವಾಯಿತು. ಅಂದರೆ ಇವರು ನಾವು ಎಷ್ಟೇ ಪ್ರೀತಿಯಿಂದ ಮಾತಾಡಿಸಿದ್ರು ಕೂಡ ಇವರು ಯಾರೂ ನಮ್ಮವರಲ್ಲ, ಇದು ಒಂದು ಆಟ, ಕಬಡ್ಡಿ ಆಟ ಇದು, ಇವರಷ್ಟು ನಿಂತಿದ್ರು ನಮ್ಮನ್ನು ಕಾಲು ಎಳೆಯೋದಕ್ಕೆ ಅನ್ನೋದು ಫೀಲಿಂಗ್ ಆಯ್ತು ಆ ಟೈಮಲ್ಲಿ.